ನಮಸ್ಕಾರ ಸ್ನೇಹಿತರೆ, ಇದೊಂದು ಕಾಯಕಯೋಗಿ ಪಾರಕ್ಕ ಅಥವಾ ಪಾರಿವಾಳದ ಕಥೆಯಾಗಿದೆ. ಬನ್ನಿ ಈ ಕಥೆಯನ್ನು ನೋಡೋಣ. ಹಸಿರಿನಿಂದ ತುಂಬಿದ ಒಂದು ಸುಂದರವಾದ ಅರಣ್ಯ. ಆ ಅಂಚಿನಲ್ಲಿ ದೊಡ್ಡದಾದ ಒಂದು ಆಲದ ಮರವಿರುತ್ತೆ. ಆ ಮರದ ಮೇಲ್ಭಾಗದಲ್ಲಿ ಚಿಕ್ಕದಾದರೂ ಸ್ವಚ್ಛವಾದ ಒಂದು ಗೂಡನ್ನು ಕಟ್ಟಿಕೊಂಡಿತ್ತು ನಮ್ಮ ಸುಂದರ ಪಾರಕ್ಕ. ಪಾರಕ್ಕ ಆ ಗೂಡಿನಲ್ಲಿ ವಾಸಿಸುತ್ತಿದ್ದಳು. ಆ ಸುಂದರ ಪಾರಿವಾಳವನ್ನು ಕಾಡಿನ ಪಕ್ಷಿಗಳೆಲ್ಲ ಪಾರಕ್ಕ ಪಾರಕ್ಕ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದವು. ಪಾರಕ್ಕನು ಅತ್ಯಂತ ಶ್ರಮಜೀವಿಯಾಗಿದ್ದವಳು. ಅವಳು ಎಲ್ಲರ ಪ್ರೀತಿಯನ್ನು ಗಳಿಸಿದ್ದವಳು. ಅವಳ ಪ್ರಾಮಾಣಿಕತೆ ಹಾಗೂ ಶ್ರಮಿಕ ಜೀವನವೇ ಅವಳನ್ನು ಕಾಡಿನ ಪ್ರಾಣಿ ಪಕ್ಷಿಗಳಿಗೆಲ್ಲ ಪ್ರೀತಿ ಪಾತ್ರಳನ್ನಾಗಿ ಮಾಡಿರುತ್ತದೆ. ಪ್ರತಿದಿನ ಮುಂಜಾನೆ ಸೂರ್ಯ ಉದಯಿಸುವ ಮುಂಚೆಯೇ ಪಾರಕ್ಕನು ಎಚ್ಚರಗೊಳ್ಳುತ್ತಿದ್ದಳು. ಇತರ ಪಕ್ಷಿಗಳು ಇನ್ನೂ ನಿದ್ರೆಯಲ್ಲಿರುವಾಗಲೇ ಆಕೆ ತನ್ನ ರೆಕ್ಕೆಗಳನ್ನು ಸರಿಪಡಿಸಿಕೊಂಡು ಇಂದು ಏನು ಕೆಲಸ ಎಂದುಕೊಂಡು ಹಾರಾಟ ಆರಂಭಿಸುತ್ತಿದ್ದಳು. ಪಾರಕ್ಕ ಎಂದೂ ಕೂಡ ಸೋಮಾರಿಯಾಗಿರಲಿಲ್ಲ. ಇತರ ಪಕ್ಷಿಗಳು ಇವತ್ತು ಸ್ವಲ್ಪ ವಿಶ್ರಾಂತಿ ಬೇಕು ಎಂದು ಮರದ ಕೊಂಬೆಗಳ ಮೇಲೆ ಕುಳಿತು ಅವರಿವರ ವಿಷಯಗಳನ್ನು ಮಾತುಕತೆ ಮಾಡುತ್ತಿದ್ದರೆ ಪಾರಕ್ಕ ಮಾತ್ರ ಆಹಾರ ಹುಡುಕುವುದರಲ್ಲಿ ಸದಾ ನಿರತರಾಗಿರುತ್ತಿದ್ದಳು. ಅರಣ್ಯದ ಅಂಚಿನ ಹಳ್ಳಿಗಳಿಗೆ ಹೋಗಿ ಹೋಗಿ ಅಲ್ಲಿನ ಹೊಲಗದ್ದೆಗಳಲ್ಲಿ ಬಿದ್ದ ಧಾನ್ಯಗಳು ಕಣಗಳನ್ನು ಆಯ್ದುಕೊಳ್ಳುತ್ತಿದ್ದಳು. ಕೆಲವೊಮ್ಮೆ ರೈತರ ಮನೆಗಳ ಬಳಿಯಿದ್ದ ಬಿದ್ದ ಅಕ್ಕಿ ಕಣಗಳನ್ನು ಕೂಡ ತಂದು ತನ್ನ ಗೂಡಿನಲ್ಲಿ ಜೋಪಾನ ಮಾಡಿ ಇಟ್ಟುಕೊಳ್ಳುತ್ತಿದ್ದಳು. ಇದೇ ಪಾರಕ್ಕನ ದಿನಚರಿಯಾಗಿತ್ತು. ಪಾರಕ್ಕನಿಗೆ ತನ್ನದೇ ಆದ ಕುಟುಂಬವಿತ್ತು. ಚಿಕ್ಕದಾದ ಹಾಗೂ ಮುದ್ದಾದ ಎರಡು ಮರಿಗಳು ಕೂಡ ಇದ್ದವು. ಅವುಗಳನ್ನು ನೋಡಿದಾಗ ಪಾರಕ್ಕನ ಕಣ್ಣಿನಲ್ಲಿ ಒಂದು ದೃಢತೆ ಕಾಣಿಸುತ್ತಿತ್ತು. ನಾನು ಪ್ರತಿನಿತ್ಯ ದುಡಿಯಲೇಬೇಕು, ನನ್ನ ಮಕ್ಕಳು ಹಸಿವಿನಿಂದ ಎಂದೂ ಇರಬಾರದು ಎಂದುಕೊಂಡು ಆಕೆ ಇನ್ನಷ್ಟು ಇನ್ನಷ್ಟು ಶ್ರಮಿಸುತ್ತಿದ್ದಳು. ಒಂದು ದಿನ ಅರಣ್ಯದ ಪಕ್ಷಿಗಳೆಲ್ಲ ಮರದ ಮೇಲೆ ಕುಳಿತುಕೊಂಡು ಮಾತನಾಡುತ್ತಿದ್ದವು. ಆಗ ಕಾಗೆ ಹೇಳುತ್ತದೆ, ಏ ಪಾರಕ್ಕ, ಇಷ್ಟೊಂದು ದುಡಿಯೋದು ಏಕೆ? ಇವತ್ತು ಇಲ್ಲ ಎಂದರೆ ನಾಳೆ ದುಡಿಯಬಹುದು ಎಂದು ಹೇಳುತ್ತದೆ. ಆಗ ಪಾರಕ್ಕ ನಗುತ್ತಾ ಉತ್ತರಿಸುತ್ತಾಳೆ, ಇವತ್ತಿನ kayaka ನಾಳೆಗೆ ನೆಮ್ಮದಿ ಕೊಡುತ್ತದೆ ಎಂದಾಗ ಮಯೂರನು ತನ್ನ ರೆಕ್ಕೆ ಹರಡುತ್ತಾ ಹೇಳಿದ, ನಮ್ಮಂಥ ಸುಂದರ ಪಕ್ಷಿಗಳಿಗೆ ಕೆಲಸವೇ ಬೇಡ, ಜನರೇ ಆಹಾರವನ್ನು ನಮ್ಮ ಬಳಿಗೆ ತಂದು ಕೊಡುತ್ತಾರೆ ಎಂದು ಹೇಳುತ್ತದೆ. ಆಗ ಪಾರಕ್ಕ ಶಾಂತವಾಗಿ ಹೇಳುತ್ತಾಳೆ, ಸೌಂದರ್ಯ ತಾತ್ಕಾಲಿಕ, kayaka ಮಾತ್ರ ಶಾಶ್ವತ ಎಂದಾಗ ಎಲ್ಲ ಪಕ್ಷಿಗಳು ನಗಲು ಪ್ರಾರಂಭಿಸುತ್ತಾರೆ.
ಈ ಪಾರಕ್ಕನಿಗೆ ತಲೆ ಕೆಟ್ಟಿದೆ, ಅವಳಿಗೆ ಕೆಲಸವನ್ನು ನಿಲ್ಲಿಸುವುದು ಗೊತ್ತಿಲ್ಲ, ನೀನು ಕಷ್ಟಪಡುತ್ತಲೇ ಇರು ಎಂಬುದಾಗಿ ಗೇಲಿ ಮಾಡಿ ಎಲ್ಲ ನಗುತ್ತಾರೆ. ಆದರೆ ಪಾರಕ್ಕ ಅವರ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳದೆ ತನ್ನ ಕೆಲಸವನ್ನು, ದಿನನಿತ್ಯದ ಕಾಯಕವನ್ನು ಮುಂದುವರಿಸುತ್ತಾಳೆ. ಕೆಲ ಗಿಡಗಳ ನಂತರ ಮಳೆಗಾಲ ಪ್ರಾರಂಭವಾಗುತ್ತದೆ. ಅರಣ್ಯದಲ್ಲಿ ಭೀಕರ ಮಳೆ ಸುರಿಯತೊಡಗುತ್ತದೆ. ಮೂರು ದಿನ ನಾಲ್ಕು ದಿನ ನಿರಂತರ ಮಳೆ ಸುರಿಯುತ್ತದೆ. ಹೊಲ ಗದ್ದೆಗಳು ಮುಳುಗಿ ಹೋಗುತ್ತವೆ. ಮರಗಳ ಕೆಳಗೆ ಆಹಾರ ಸಿಗುವುದೇ ಇಲ್ಲದಂತಾಗುತ್ತದೆ. ಪಕ್ಷಿಗಳು ಹಸಿವಿನಿಂದ ಕಂಗೆಡುತ್ತವೆ. ಕಾಗೆ, ಮಯೂರ, ಗಿಳಿ ಎಲ್ಲರೂ ಸಹ ಅತ್ತಿಂದ ಇತ್ತಗೆ, ಇತ್ತಿಂದ ಅತ್ತಗೆ ಅಲೆದಾಡುತ್ತಾರೆ. ಎಲ್ಲಿ ಅಲೆದರೂ ಅವರಿಗೆ ಒಂದು ಕಾಳು ಸಹ ಊಟ ಸಿಗುವುದಿಲ್ಲ. ಪಾರಕ್ಕ ಸ್ವಲ್ಪವೂ ಸಹ ಗಾಬರಿಯಾಗಲಿಲ್ಲ. ಆಕೆ ಮುಂಚಿತವಾಗಿ ತನ್ನ ಗೂಡಿನಲ್ಲಿ ಸಂಗ್ರಹಿಸಿಕೊಂಡಿದ್ದ ಧಾನ್ಯಗಳನ್ನು ಹೊರತೆಗೆಯುತ್ತಾಳೆ. ಮಕ್ಕಳಿಗೆ ಹೊಟ್ಟೆ ತುಂಬ ತಿನ್ನಿಸುತ್ತಾಳೆ. ಇತರ ಪಕ್ಷಿಗಳು ಅವಳನ್ನು ಆಶ್ಚರ್ಯದಿಂದ ನೋಡುತ್ತವೆ. ಆಗ ಪಾರಕ್ಕನು ತನ್ನ ಗೂಡಿನ ಬಳಿ ಹಸಿವಿನಿಂದ ಕುಳಿತಿದ್ದ ಪಕ್ಷಿಗಳನ್ನು ಕಾಣುತ್ತಾಳೆ. ಅವಳ ಮನಸ್ಸು ಕರಗುತ್ತದೆ. ನಾನು ಒಬ್ಬಳೇ ತಿಂದರೆ ಏನು ಪ್ರಯೋಜನ ಎಂದುಕೊಂಡು ತನ್ನ ಸಂಗ್ರಹಿಸಿದ ಧಾನ್ಯಗಳನ್ನು ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಸಹ ಹಂಚುತ್ತಾಳೆ. ಆಗ ಕಾಗೆ ನಾಚಿಕೆ ಪಟ್ಟು ಹೇಳುತ್ತದೆ, ಪಾರಕ್ಕ, ನಿನ್ನ ಮಾತನ್ನು ನಾವು ಅಂದು ಅಪಹಾಸ್ಯ ಮಾಡಿದೆವು, ಆದರೆ ನೀನೇ ಇಂದು ನಮ್ಮ ಜೀವವನ್ನು ಉಳಿಸಿದೆ ಎನ್ನುತ್ತದೆ. kayaka ಮಾಡಿದವರು ಮಾತ್ರ ಸಂಕಷ್ಟದಲ್ಲಿ ನಿಲ್ಲಬಲ್ಲರು ಎಂಬುದಾಗಿ ಪಾರಕ್ಕ ಹೇಳುತ್ತಾಳೆ. ಮಾರನೇ ದಿನ ಮಳೆಯು ನಿಂತಿತು. ಸೂರ್ಯ ಮತ್ತೆ ಹೊಳೆಯತೊಡಗಿದ. ಆ ದಿನದಿಂದ ಅರಣ್ಯದಲ್ಲಿ ಒಂದು ಬದಲಾವಣೆ ಶುರುವಾಯಿತು. ಪಕ್ಷಿಗಳು ಸೋಮಾರಿತನವನ್ನು ಬಿಟ್ಟು ತಮ್ಮ ತಮ್ಮ ಕೆಲಸಕ್ಕೆ ಕೈ ಹಾಕಿದವು. ಕಾಗೆ ಕಸದಿಂದ ಉಪಯುಕ್ತ ವಸ್ತುಗಳನ್ನು ಹುಡುಕಲು ಶುರು ಮಾಡಿತು. ಗಿಳಿಗಳು ಬೀಜಗಳನ್ನು ಸಂಗ್ರಹಿಸುವುದನ್ನು ಕಲಿತವು. ಮಯೂರನು ತನ್ನ ಸೌಂದರ್ಯದ ಜೊತೆಗೆ ಶ್ರಮದ ಮೌಲ್ಯವನ್ನು ಅರಿತುಕೊಂಡವು. ಎಲ್ಲರೂ ಕಾಯಕದ ಪಾರಕ್ಕನೇ ನಮ್ಮ ಗುರು ಎಂಬುದಾಗಿ ಒಪ್ಪಿಕೊಳ್ಳುತ್ತವೆ. ಗುಬ್ಬಕ್ಕ ಎಂದಿನಂತೆ ಶಾಂತವಾಗಿ ತನ್ನ ಕೆಲಸವನ್ನು ಮುಂದುವರಿಸಿದಳು. ಅವಳಿಗೆ ಹೊಗಳಿಕೆ ಬೇಕಿರಲಿಲ್ಲ. ಅವಳಿಗೆ ಗೊತ್ತಿದ್ದು ಒಂದೇ, ಶ್ರಮವೇ ಬದುಕಿನ ನಿಜವಾದ ಆಭರಣ. ಆಲದ ಮರದ ಮೇಲೆ ಕುಳಿತ ಪಾರಕ್ಕ ಸೂರ್ಯನ ಕಡೆ ಮೃದುವಾಗಿ ನೋಡಿ ಕೈ ಮುಗಿಯುತ್ತಾಳೆ. kayaka ಮಾಡಿದವನು ಯಾವತ್ತೂ ಸೋಲುವುದಿಲ್ಲ ಎಂಬುದಾಗಿ ಹೇಳುತ್ತಾಳೆ. ಸ್ನೇಹಿತರೆ, kayaka, ಪ್ರಾಮಾಣಿಕತೆ ಮತ್ತು ಮುಂಚಿತ ಯೋಚನೆ ನಮ್ಮನ್ನು ಯಾವುದೇ ಕಷ್ಟದಲ್ಲಿ ಸಿಗದಂತೆ ಕಾಪಾಡುತ್ತವೆ. ಅದಕ್ಕಾಗಿಯೇ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿರುವುದು. ನಾವು ಸಹ ಕಾಯಕ ಯೋಗಿಗಳಾಗಿ ನಮ್ಮ ಜೀವನವನ್ನು ಕಟ್ಟಿಕೊಳ್ಳೋಣ ಎಂದು ಹೇಳುತ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನನ್ನ ಧನ್ಯವಾದಗಳು.